Hi friends, welcome back to my YouTube channel. Friends, ನಾನು ಇವತ್ತು ವಸಂತ ಪಂಚಮಿ ಸೆಲೆಬ್ರೇಷನ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ನಾವು ಮಾರ್ನಿಂಗ್ ದೇವರಿಗೆಲ್ಲ ರೆಡಿ ಮಾಡಿಕೊಂಡು ಏನೇನು ಬೇಕು ಅಂತ ಹೇಳಿಬಿಟ್ಟು, ಸೊ ಅದನ್ನು ಹೇಳೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಂದರೆ ಫಸ್ಟೆಲ್ಲ ಮಾಲೆ ಮಾಡಿಬಿಟ್ಟೆ ದೇವರಿಗೆ. ಕೊನೆಗೆ ಇವರು ಹುಡುಗರು ಬಂದುಬಿಟ್ಟು ಸ್ವಲ್ಪ ಆಟ ಆಡಿದರು ಅಲ್ಲೇ. ದಶಮಿಗೆ ಅವರಿಬ್ಬರು ಹುಡುಗಿರು ಬಂದಿದ್ದರು ಇವರ ಜೊತೆ. ಸೊ ಅದಕ್ಕೆ ಸ್ವಲ್ಪ ಎಂಜಾಯ್ ಮಾಡಿದ್ರು ಮಾರ್ನಿಂಗು.
ಹಾಡಿ.
ಚೂರಿ ಚೂರಿ ಖಾರ ಮಸಾಲೆ ಪಾನಿಪುರಿ. ಎ ಅಂದ್ರೆ ಆಪಲ್, ಬಿ ಅಂದ್ರೆ ಬಾಲ್, ಸಿ ಅಂದ್ರೆ ಕ್ಯಾಟ್, ಡಿ ಅಂದ್ರೆ ಡಿಶುಮ್ ಡಿಶುಮ್.
ಕೊನೆಗೆ ನಾನು ದೇವ್ರಿಗೆ ಎಲ್ಲ ಹೂವೆಲ್ಲ ರೆಡಿ ಮಾಡಿ ಅಲಂಕಾರನೆಲ್ಲ ಮಾಡಿದ್ದೆ. ಅಲಂಕಾರ ಮಾಡಿಬಿಟ್ಟು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಜಸ್ಟ್ ಅವಾಗ ತಾನೇ ದೇವರಿಗೆ ಇದು ದೀಪ ಹಚ್ಚಿದ್ದೆ. ಇದು ಬಂದುಬಿಟ್ಟು ನಿಮಗೆ ಗೊತ್ತೇ ಅಷ್ಟಲಕ್ಷ್ಮಿ ದೀಪ. ಸೊ ನಾನು ಯಾವಾಗಲೂ ಅಷ್ಟೇ ಸ್ಪೆಷಲ್ ಒಕೇಶನಲ್ಲೆಲ್ಲ ಹಚ್ತೀನಿ. ಈ ಸಲನೂ ಹಚ್ಚಿ ಆಮೇಲೆ ಬುಕ್ಸು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿರೋದು. ಬುಕ್ಸು ಮತ್ತು ನಾನು ಕಳಸನೂ ಅಷ್ಟೇ ಸ್ಪೆಷಲ್ ಡೇ ಆಗಿರೋದ್ರಿಂದ ಕಳಸನೂ ಮಾಡಿದೆ. ಕಳಸ ಮಾಡಿಬಿಟ್ಟು ಕೊನೆಗೆ ಸರಸ್ವತಿ ದೇವಿನ ಎದುರುಗಡೆ ಇಟ್ಬಿಟ್ಟು ಪ್ರತಿಯೊಂದು ಮಾಡಿದೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವ ಸದಾ.
ಹಾಂ, ಲಕುಮಿಕರ ಶ್ರೀ ಗಣನಾಥ. ಹಾಂ, ಹೇಳು ನೀನು.
ಚಿಂದುದಾವನ ಕರುತರ ಸಾಗದ ತೇ ನಮೋ ನಮೋ.
ಹಾಂ. ಹಾಂ. ಹಾಂ, ಸಿದ್ಧ ಸಿದ್ಧ
ದಾಮರ ಸೇವಿತ
ಗಣ ಸೇವಿತ ಸಿದ್ಧಿ ವಿನಾಯಕ.
ಬೇಡ ನಾಯಕ.
ಹಾಂ. ಹಾಂ, ತೇ ನಮೋ ನಮೋ.
ತೇ ತೇ ನಮೋ ನಮೋ.
ಹಾಂ, ಲಂಬೋದರ.
ನೀನೇ ತಂಬೋದದ ತಗುಕದ ತಿದ್ದೆ ತಾಮರ ಕನತೆ ಬಿಟ್ಟ
ಹಾಂ. ಸಿದ್ಧಿವಿ
ದೇವನಾಯಕ ತೇ ನಮೋ ನಮೋ.
ವೆರಿ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಆಮೇಲೆ ನಾನು ಸಂಕಲ್ಪ ಮಾಡಿದೆ ಮಕ್ಕಳ ಹತ್ರ. ಮಕ್ಕಳಿಗೆ ಒಂದು ವೀಳ್ಯದೆಲೆ, ಆಮೇಲೆ ಹೂವು, ಅರಿಶಿನ, ಕುಂಕುಮ ಹಾಕಿಬಿಟ್ಟು ಕೈಯಲ್ಲಿ ಇಟ್ಬಿಟ್ಟು ಎರಡೂ ಕೈನ ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ಮಾಡಿಬಿಟ್ಟು ಅವ್ರಿಗೆ ಸಂಕಲ್ಪ ಮಾಡಿಸ್ದೆ. ಏನಂದರೆ ವಿದ್ಯೆ ಬುದ್ಧಿ ಎಲ್ಲ ದೇವರು ಕರುಣಿಸಲಿ ಅಂತ ಹೇಳಿಬಿಟ್ಟು ಅವ್ರಿಗೆ ಸಂಕಲ್ಪ ಮಾಡಿದೆ. ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ ಸರಸ್ವತಿ ದೇವಿಯವರು ಬರ್ಡೇ ಆಗಿರುತ್ತೆ. ಸರಸ್ವತಿ ದೇವಿಯವರು ಇವತ್ತು ಯಾವುದೇ ನಾವು ವಿದ್ಯೆಯ ಅನುಗ್ರಹ ಕೇಳಿದರೆ ಅವತ್ತು ಪ್ರಾಪ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸಂಕಲ್ಪ ಮಾಡಿಬಿಟ್ಟೆ. ಆಮೇಲೆ ಅವ್ರಿಗೆ ಅಲ್ಲಿ ಮುಂದೆ ಇಡಿಸ್ಬಿಟ್ಟೆ ದೇವ್ರ ಎದುರುಗಡೆ. ನೆಕ್ಸ್ಟ್ ಆಮೇಲೆ ಮಂಗಳಾರತಿ ಮಾಡಿದ್ವಿ. ಮಂಗಳಾರತಿ ಎಲ್ಲ ತಗೊಂಡ್ವಿ. ಸೊ ಇಬ್ಬರೂ ಅಷ್ಟೇ ಸರಸ್ವತಿ ಥರನೇ ಕಾಣಿಸ್ತಾಯಿದ್ರು, ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ಕೊನೆಗೆ ನಾವು ಪೂಜೆ ಇಲ್ಲೇ ಮನೇಲಿ ಮಾಡಿಬಿಟ್ಟು ಅವಳ ಬುಕ್ಸು ಎಲ್ಲದನ್ನು ಅಷ್ಟೇ ಇಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಕೊನೆಗೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಚೆನ್ನಾಗಿತ್ತು. ಏನಂದರೆ ಎಲ್ಲದೂ ಅಷ್ಟೇ ದೇವಸ್ಥಾನದಲ್ಲಿ ಬರೆಯೋಕೆ ಕೊಟ್ಟಿದ್ರು. ಸೊ ಅದು ಅಕ್ಷರಾಭ್ಯಾಸ ಆದಾಗೆ ಆಯಿತು. ಫುಲ್ಲು ಒಂದು ಪೇಜ್ ಫುಲ್ಲು ರಾಮಂದು ಹೆಸರು ಬರಿಬೇಕಿತ್ತು. ನಾವು ಯಾವುದೇ ಲ್ಯಾಂಗ್ವೇಜಲ್ಲಿ ಬೇಕಿದ್ದರೂ ಬರಿಬಹುದಿತ್ತು. ಆಮೇಲೆ ಇನ್ನೊಂದು ಪೇಜು ಇಲ್ಲಿ ಶಿವಂದು ಬರೆಯೋಕೆ ಕೊಟ್ಟಿದ್ದರು. ಸೊ ನಮಗೆ ಇಷ್ಟ ಬಂದಿದ್ದು, ನಮಗೆ ಯಾವುದು ಲ್ಯಾಂಗ್ವೇಜ್ ಆಗುತ್ತೆ ಅದ್ರಲ್ಲಿ ಮಾಡ್ಬೋದಿತ್ತು. ಸೊ ಆಮೇಲೆ ಇಲ್ಲಿ ಬಂದ್ಬಿಟ್ಟು ಸರಸ್ವತಿ ದೇವಿದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಅಂದರೆ ಕಾಣಿಸ್ತಾ ಇತ್ತು. ಸೊ ನಾವು ದೂರದಿಂದ ಅಷ್ಟು ನೀಟಾಗಿ ಕಾಣ್ತಿಲ್ಲ ಅದು, ಅಲ್ಲಿ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ರಿಫ್ಲೆಕ್ಷನ್ ಆಗ್ತಿತ್ತು ಲೈಟಿಗೆ ಅಲ್ಲಿ. ಫುಲ್ ತುಂಬ ಜನ ಮಕ್ಕಳು ಎಲ್ಲರೂ ಬಂದಿದ್ದರು. ಫುಲ್ಲು ಎಲ್ಲರೂ ಅಷ್ಟೇ ಬಂದ್ಬಿಟ್ಟು ಅಲ್ಲಿ ಅರ್ಚನೆ ಮಾಡಿಸ್ತಾಯಿದ್ರು. ಈಗ ಸ್ವಲ್ಪ ಲೈಟಾಗಿ ಅಂದರೆ ಲೈಟಿಗೆ ರಿಫ್ಲೆಕ್ಷನ್ ಆಗ್ತಾ ಅಷ್ಟು ನೀಟಾಗಿ ಫೋಟೋ ಒಂದು ಬರ್ತಾ ಇರಲಿಲ್ಲ. ಎಲ್ಲರೂ ಅಷ್ಟೇ ಅವ್ರವ್ರ ಮಕ್ಕಳನ್ನ ಕರ್ಕೊಬಂದ್ಬಿಟ್ಟು ಪೂಜೆ ಮಾಡಿಸ್ತಿದ್ರು ಮಕ್ಕಳು. ನಾನು ಮೊದಲು ನಿನ್ನೆ ವಿಡಿಯೋ ಮಾಡಿದ್ನಲ್ಲ, ಅದೇ ಥರ ಮನೇಲಿ ನಾನು ಪೂಜೆ ಮಾಡಿದ್ದು. ಹಾಗೆ ಪೂಜೆ ಮಾಡಿಬಿಟ್ಟು ಕೊನೆಗೆ ದೇವಸ್ಥಾನಕ್ಕೆ ಬಂದಿರೋದು. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಎಲ್ಲ ಪೂಜೆ ಅರ್ಚನೆ ಎಲ್ಲದನ್ನು ಮಾಡ್ತಾಯಿದ್ರು. ಕೊನೆಗೆ ಬಂದುಬಿಟ್ಟು ನಾವು ಅಷ್ಟೇ ತುಂಬ ಜನ ಎಲ್ಲರೂ ಬರೀತಿದ್ರಲ್ವ, ಮಕ್ಕಳಿಗೊಂದೇ ಬರೆಯೋದಲ್ಲ, ದೊಡ್ಡವರು ಸಹ ಬರಿಬೋದಿತ್ತು. ನಾವು ಸಹ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಇಸ್ಕೊಂಡು ಬರೆದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಎಷ್ಟು ಶ್ರದ್ಧೆಯಿಂದ ಅಂದರೆ ಎಲ್ಲರೂ ನೋಡಿ, ಎಲ್ಲರಿಗೂ ಅಷ್ಟೇ ಬರೆಯೋಕೆ ಕೊಟ್ಟಿದ್ರು. ಎಲ್ಲರೂ ಅಷ್ಟೇ ಕೂತ್ಕೊಂಡು ಆರಾಮಾಗಿ ಬರೀತಾಯಿದ್ರು. ಫುಲ್ಲು ಅಕ್ಷರಾಭ್ಯಾಸ ಥರ ಅನ್ನಿಸ್ತಾ ಇತ್ತು. ಪ್ರತಿಯೊಬ್ಬರೂ ಅಷ್ಟೇ ಬರೀತಾಯಿದ್ರು.
ಚಿಕ್ಕೋರು ದೊಡ್ಡೋರು ಎಲ್ಲರ ಹತ್ರನೂ ಬರೀತಿದ್ರು. ನಾವೂ ಅಷ್ಟೇ ಹಾಗೆ ಮಾಡಿದ್ವಿ. ಏನಂದರೆ ದಶಮಿಗೆ ಬರೆಯೋಕ್ಕೆ ಅಷ್ಟು ಬರಲ್ಲ ಅಲ್ವಾ, ಸೊ ಅದಕ್ಕೆ ಅವಳಿಗೆ ತಗೊಂಡಿರಲಿಲ್ಲ ಸ್ಟಾರ್ಟಿಂಗು. ಅಲ್ಲಿ ಮನೋಮಿಗೂ ಅಷ್ಟೇ ನಾವು ತೊಗೊಂಡ್ಬಿಟ್ಟು ಬರ್ಸಿದ್ವಿ. ಆಮೇಲೆ ಬರೀತಾ ಇರಬೇಕಿದ್ರೆ ನನಗೂ ಅನ್ನಿಸ್ತು, ಅವಳು ಬರೆಯೋದ್ರೊಳಗೆ ನಾನು ಬರಿಬೋದಲ್ಲ ಅಂತ. ಯಾಕಂದರೆ ಎಲ್ಲರೂ ತೊಗೊಂಡು ಬರೀತಾರು. ಸೊ ಮಕ್ಕಳಿಗೆ ಅಂತ ಏನಿರಲಿಲ್ಲ. ಸೊ ಅದಕ್ಕೆ ನಾನು ತೊಗೊಂಡು ಬರೆದೆ. ಏನಂದರೆ ಇಲ್ಲಿ ಬರಿಬೇಕಿದ್ರೆ ಮಕ್ಕಳು ಅಷ್ಟೇ ಬರೆಸ್ತಾಯಿದ್ರು. ಮತ್ತು ಎಲ್ಲರೂ ಅಷ್ಟೇ ಪೆನ್ಸಿಲೆಲ್ಲ ಮಕ್ಕಳ ಹತ್ರ ಕೊಡಿಸ್ತಾಯಿದ್ರು ದಾನದ ಥರ. ಆಮೇಲೆ ಪೆನ್ನು ಅಷ್ಟೇ ಕೊಡಿಸ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲರೂ ಅಷ್ಟೇ ಶ್ರದ್ಧೆಯಿಂದ ಬರೆದ್ರು. ಸೊ ನಾವೂ ಅಷ್ಟೇ, ಅಂದರೆ ಫುಲ್ಲು ಅದನ್ನ ಬರಿಬೇಕಿದ್ರೂ ಅಷ್ಟೇ ಹೇಳ್ಕೊತ ಹೇಳ್ಕೊತ ಬರೀತಾರಲ್ವ. ಸೊ ನಮಗೆ ಅಷ್ಟು ಎಷ್ಟು ಸಲ ಬರಿತೀವೋ ಅಷ್ಟು ಸಲ ನಾವು ಶ್ರೀರಾಮಂದು ನಾಮ ಹೇಳ್ದಾಗೆ ಆಗುತ್ತೆ. ಮತ್ತು ಹರಿನಾಮಾವಳಿ ಮತ್ತು ಹರನಾಮಾವಳಿ ಅಂತ ಹೇಳಿಬಿಟ್ಟು, ಹರಿಹರ ನಾಮಾವಳಿ ಅಂತ ಹೇಳಿಬಿಟ್ಟು ಅದು ಬರೆಸ್ತಿದ್ರು. ಸೊ ನಾನು ಅಷ್ಟೇ ಫಸ್ಟು ನಾನು ಕನ್ನಡದಲ್ಲಿ, ಆಮೇಲೆ ಫಸ್ಟು ರೋದಲ್ಲಿ ಕನ್ನಡ, ಆಮೇಲೆ ಇಂಗ್ಲೀಷ್ ಆ ಥರ ಬರಿತಿದ್ದೆ. ಅದಕ್ಕೆ ಮನೋಮಿ ಇದ್ದಳು, ಅವಳದೇ ಫಾಲೋ ಮಾಡ್ತಾಯಿದ್ಲು. ನಾನೇನು ಮಾಡಿದ್ದೀನಿ ಅದನ್ನ ನೋಡೋದು, ಫಾಲೋ ಮಾಡೋದು ಮಾಡ್ತಾಯಿದ್ಲು. ಸೊ ಅದಕ್ಕೆ ನಿನಗೆ ಯಾವ ಲ್ಯಾಂಗ್ವೇಜ್ ಈಸಿ ಅನ್ಸುತ್ತೆ ಅದ್ರಲ್ಲಿ ಬರಿ ಅಂದರೆ, ಇಲ್ಲ ಇಲ್ಲ ಅಂತ ಹೇಳಿಬಿಟ್ಟು ಅವಳು ನಾವು ಬರ್ದಾಗೇ ಬರೆದ್ಲು. ಕೊನೆಗೆ ದಶಮಿಗೂ ನಾವು ಬರ್ಸಿದ್ವಿ. ದಶನೂ ಅಷ್ಟೇ ನೋಡಿ, ಎಲ್ಲ ನಾನು ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ನಾನು ಬರ್ದಿರೋದು. ಇದು ಈ ಕಡೆ ರಾಮಂದು ಮತ್ತು ಈ ಕಡೆ ಶಿವಂದು ಬರೆದಿದ್ದೀನಿ. ನಾನು ಬೇಗ ಬರೆದ್ಬಿಟ್ಟೆ. ಕೊನೆಗೆ ಇವ್ರ ಪಪ್ಪನೂ ನಾನು ಬರ್ದು ಆದಮೇಲೆ ಲೇಟಾಗಿ ಇಸ್ಕೊಂಡ್ರು. ಸೊ ಪೆನ್ ಸಹ ಅಲ್ಲೇ ಕೊಡ್ತಾಯಿದ್ರು ಬರೆಯೋಕ್ಕೆ. ಮತ್ತು ಏನಂದರೆ ಇಲ್ಲಿ ದೇವಸ್ಥಾನದಲ್ಲಿ ಇದನ್ನು ಬರೆದ್ರು. ಆಮೇಲೆ ನಾಗ ದೇವತೆದು ಪೂಜೆನೂ ಮಾಡಿಸ್ತಾಯಿದ್ರು. ಏನಂದರೆ ಬೆಳಗ್ಗೆಯಿಂದ ಪೂಜೆ ಇತ್ತು. ಯಾರ್ಯಾರಿಗೆ ಯಾವ ಮಕ್ಕಳಿಗೆ ಸರಸ್ವತಿದು ಪೂಜೆ ಮತ್ತು ನಾಗದೋಷದ ಪೂಜೆ ಎಲ್ಲದನ್ನು ಸಹ ಮಾಡ್ತಾಯಿದ್ರು. ಇದು ಬಂದುಬಿಟ್ಟು ಇವ್ರ ಪಪ್ಪಂದು, ಇದು ಮನೋಮಿ ಬರೆದಿರೋದು ನೋಡಿ. ಎಲ್ಲರ್ಕಿಂತ ಮನೋಮಿನೇ ಚೆನ್ನಾಗಿ ಬರೀತಾಳೆ ಹ್ಯಾಂಡ್ ರೈಟಿಂಗು. ಕೊನೆಗೆ ದೇವಸ್ಥಾನ ಎಲ್ಲ ನಾವು ಅಲ್ಲಿ ಎಲ್ಲ ಪೂಜೆ ಎಲ್ಲ ಆಗಿಬಿಟ್ಟು ಅಲ್ಲೇ ಕೊಟ್ಬಿಟ್ಟು ಬಂದ್ವಿ. ಅಲ್ಲಿ ನಮ್ಮ ಹೆಸರು ಬರೆದ್ಬಿಟ್ಟು ಅಲ್ಲೇ ಕೊಡಬೇಕಿತ್ತು ಅದನ್ನು, ಆ ಶೀಟ್ನ ಅಲ್ಲಿ ಕೊಟ್ವಿ. ನಿಜವಾಗ್ಲೂ ಅದು ಅಕ್ಷರಾಭ್ಯಾಸ ಇದ್ದ ಹಾಗೆ ಇತ್ತು ಮಕ್ಕಳಿಗೆ. ನಾನು ಇವ್ರಿಗೆ ಮನೋಮಿಗೆ ಅಕ್ಷರಾಭ್ಯಾಸ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಾಗ ಪೂಜೆ ಮಾಡಿರೋದು. ಕೊನೆಗೆ ಮನೆಗೆ ಬಂದ್ವಿ ನಾವು. ಅಷ್ಟೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಇವತ್ತು. ನಮಗೆ Vasantha panchami ಮಾತ್ರ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಅನ್ನಿಸ್ತಾ ಇತ್ತು. ನಮ್ಮ Vasantha panchami ಸೆಲೆಬ್ರೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you so much for watching.